ಆತ್ಮೀಯ ಶಿಕ್ಷಕ ಆಕಾಂಕ್ಷಿಗಳೇ, ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಯಲ್ಲಿ ಪ್ರಮುಖ ಬದಲಾವಣೆಗಳನ್ನು ನಾವು ಈಗ ಗಮನಿಸ್ತಿರ್ಬೋದು. HSTR teachers ರಿಕ್ರೂಟ್ಮೆಂಟ್ಗಳಲ್ಲಿ ಪ್ರಮುಖ 3ರಿಂದ 4 ಬದಲಾವಣೆಗಳನ್ನು ನಾವು ಕಾಣಬಹುದು. ಸೊ ಏನಿದೆ ಹೊಸ ಬದಲಾವಣೆಗಳು ಅನ್ನೋದರ ಬಗ್ಗೆ ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಬರೋಣ. ವಿಡಿಯೋನ ಸ್ಟಾರ್ಟ್ ಮಾಡೋಣ ವೀಕ್ಷಕರೇ. ದಯವಿಟ್ಟು ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಕುರಿತಂತೆ ಸಿಲೆಬಸ್, ಅದರ ಜೊತೆಗೆ ಫ್ರೀ ಕ್ಲಾಸಸನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಅಪ್ಲೋಡ್ ಮಾಡಿ ಶೇರ್ ಮಾಡಲಾಗುವುದು. ಸೊ ಸಬ್ಸ್ಕ್ರೈಬ್ ಮಾಡಿ ಯೂಟ್ಯೂಬ್ ಚಾನಲನ್ನು. ಬನ್ನಿ ಹಾಗಿದ್ದಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಯಲ್ಲಿ ಹೊಸ C&R ರೂಲ್ಸ್ಗಳಲ್ಲಿ ಏನೆಲ್ಲ ಬದಲಾವಣೆಗಳಾಗಬಹುದು ಅನ್ನೋದರ ಬಗ್ಗೆ ಡೀಟೇಲ್ಡ್ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ. I think ಬಹಳಷ್ಟು ಶಿಕ್ಷಕ ಆಕಾಂಕ್ಷಿಗಳಿಗೆ ಈ ಬದಲಾವಣೆಗಳಾಗಿದ್ದ ಇನ್ಫಾರ್ಮೇಷನ್, ಓಕೆ, ಸೊ ಆ್ಯಕ್ಚುಲಿ ಏನೆಲ್ಲ ಇನ್ಫಾರ್ಮೇಷನ್ ಇದೆ ಅಂತ ಡೀಟೇಲ್ ಆಗಿ ಪಾಯಿಂಟ್ ವೈಸ್ ನಾವು ಡಿಸ್ಕಸ್ ಮಾಡ್ತಾ ಬರೋಣ. ಪಾಯಿಂಟ್ ನಂಬರ್ 6ರಲ್ಲಿ ಪ್ರೌಢಶಾಲಾ ಸಹಶಿಕ್ಷಕರ ನೇಮಕಾತಿ ನಿಯಮಗಳಲ್ಲಿ ವಿದ್ಯಾರ್ಥಿಯನ್ನು ಪದವಿಯಿಂದ ಸ್ನಾತಕೋತ್ತರ ಪದವಿಗೆ ಪರಿಷ್ಕರಿಸುವ ಬಗ್ಗೆ ನೋಡಿ. ಸೊ ಮೊದಲನೇ ಇಂಪಾರ್ಟೆಂಟ್ ಹೈಲೈಟೆಡ್ ಪಾಯಿಂಟ್, ಬಹಳಷ್ಟು ಶಿಕ್ಷಕ ಆಕಾಂಕ್ಷಿಗಳು ಸರ್ PG ಇರುತ್ತೆ ಅಥವಾ ಇರುವುದಿಲ್ಲ. ಸೊ ಈಗ ನೋಡಿ, ಬಡ್ತಿ ಮೂಲಕ ನೇಮಕಾತಿಗಾಗಿ ನಿಗದಿತ ವಿದ್ಯಾರ್ಹತೆ ಇಲ್ಲದಿರುವ ಶಿಕ್ಷಕರಿಗೆ ಸ್ನಾತಕೋತ್ತರ ಪದವಿ ಪಡೆಯಲು ಸೂಕ್ತ ವರ್ಷಗಳ ಕಾಲಾವಕಾಶ ನೀಡುವ ಕುರಿತು ಸಲಹೆ ನೀಡುವುದು ಅಂತ ಹೇಳ್ತಾ ಇದ್ದಾರೆ. ಈ ಎರಡು ಪಾಯಿಂಟ್ ನಂಬರ್ 6 ಮತ್ತು ಪಾಯಿಂಟ್ ನಂಬರ್ 7ನ್ನು ನೀವು ಕರೆಕ್ಟಾಗಿ ಅಂಡರ್ಸ್ಟ್ಯಾಂಡ್ ಮಾಡಿದ ಮೇಲೆ ಇದರಲ್ಲಿ ಕ್ಲಿಯರ್ ಆಗಿ ಇನ್ಫಾರ್ಮೇಷನನ್ನು ನೀಡುತ್ತಾರೆ. ಮುಂದೆ ಬರುವ HSTR teachers ರಿಕ್ರೂಟ್ಮೆಂಟ್ಗೋಸ್ಕರ PG compulsory ಮಾಡ್ತಾರೆ. As per new education policy 9th to 10th ಏನು HSTR ಅಂತ ಕರಿತೀರಾ ನೀವು, 9th to 9th, 10th, 11th ಮತ್ತು 12th ಈ 4 PU ಉಪನ್ಯಾಸಕರು ಏನಿದ್ದಾರೆ ಈ ನಾಲ್ಕನ್ನು ಸೇರಿಸಿ ಈಗ ಹೊಸ ಯಾವುದಾದ್ರೂ ಒಂದು ನೇಮನ್ನು ನೀಡ್ಬೋದು. ಲೈಕ್ HSTR ಈಗ 9 to 10th ಹೇಳ್ತೀರಾ ನೀವು, 9th, 10th ಮತ್ತು 11th, 12th ಈ 4 ತರಗತಿಯನ್ನು ಸೇರಿ ಮತ್ತೊಂದು ಹೊಸ ಒಂದು ಹೆಸರನ್ನು ನೀಡಬಹುದು ಸರ್ಕಾರ. ಸೊ ಈಗ ಮೊದಲನೇದಾಗಿ ಒಂದು ಇನ್ಫಾರ್ಮೇಷನ್ ಕ್ಲಿಯರ್ ಆಗಿದೆ, PG ಈಗ ಕಂಪಲ್ಸರಿ ಇರುತ್ತೆ I think ಹೊಸ ನ್ಯೂ ಎಜುಕೇಷನ್ ಪಾಲಿಸಿ ಪ್ರಕಾರ. ನೋಡಿ, ಪಾಯಿಂಟ್ ನಂಬರ್ 8ನಲ್ಲಿ ಏನು ಕೊಟ್ಟಿದ್ದಾರೆ, ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ಪ್ರಸ್ತಾಪಿಸಿರುವ 5+3+3+4 ಶಿಕ್ಷಣದ ಹಂತಗಳನುಸಾರ 9, 10, 11 ಮತ್ತು 12ನೇ ತರಗತಿಗಳು ಒಂದು ಹಂತದಡಿ ಬರುವುದರಿಂದ ಈ ಹಂತದಲ್ಲಿ ಅವಶ್ಯ ವಿದ್ಯಾರ್ಥಿಯುಳ್ಳ ಶಿಕ್ಷಕ ನೇಮಕ ಮಾಡಿಕೊಳ್ಳಬೇಕಾಗಿರುವುದನ್ನು ಗಮನದಲ್ಲಿ ಇಟ್ಟುಕೊಂಡು ವಿದ್ಯಾರ್ಥಿ ಶಿಫಾರಸ್ಸು ಮಾಡುವುದು ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ನಾನು ಹೇಳ್ತಾ ಇದ್ದೆ ನಿಮಗೆ, ಈಗ 9th to 12th ಈಗ ಯಾವುದಾದ್ರೂ ಒಂದು ಹೊಸ ಒಂದು ಹಂತ ಕೊಡ್ತಾರೆ. ಲೈಕ್ HSTR ಏನು ಕಾಲ್ ಮಾಡ್ತಿದ್ದಾರೆ, ಅದರ ಹತ್ರ ಒಂದು ಬೇರೆ ಹೆಸರು. ಸೊ ಅದಕ್ಕೆ PG ಈಗ ಕಂಪಲ್ಸರಿ ಮಾಡುವ ಸಾಧ್ಯತೆಗಳಿದೆ ಶಿಕ್ಷಕ ಆಕಾಂಕ್ಷಿಗಳೇ. ಅದರ ಜೊತೆಗೆ ಪ್ರೌಢಶಾಲಾ ಸಹ ಶಿಕ್ಷಕರ ವೃಂದದಲ್ಲಿ ಬೇರೆ ಬೇರೆ ಹೆಸರುಗಳು ಇದ್ದು ಅವುಗಳಿಗೆ ಏಕರೂಪ ಹೆಸರು ಸಲಹೆ ಮಾಡುವುದು. ನೋಡಿ, ಏಕರೂಪ ಹೆಸರು ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ. Because ಈಗ ನಾವು HSTR ಅಂತೀವಿ ಮತ್ತು PU ಉಪನ್ಯಾಸಕರು ಅಂತೀರಿ 11th 12ತಿಗೆ. ಈ 4 ವರ್ಷನ ಸೇರಿಸಿ ಯಾವುದಾದ್ರೂ ಒಂದು ಹೊಸ ಪಾದನಾಮ, ಒಂದು ಏಕರೂಪದ ಹೆಸರನ್ನು ಕೊಡ್ಬೋದು. ಅದರ ಜೊತೆಗೆ ಪಾಯಿಂಟ್ ನಂಬರ್ 10 ನೋಡ್ತಿರ್ಬೋದು. ಶೈಕ್ಷಣಿಕ ಸುಧಾರಣೆಗಾಗಿ ವಿವಿಧ ರಾಜ್ಯಗಳ ನವೋದಯ ಶಾಲೆಗಳ, ಕೇಂದ್ರೀಯ ವಿದ್ಯಾಲಯಗಳ ವೃಂದ ಮತ್ತು ನೇಮಕಾತಿ ನಿಯಮಗಳನ್ನು ಪಡೆದು ಪರಿಶೀಲಿಸಿ ಹಾಲಿ ಇರುವ ರಾಜ್ಯದ ವೃಂದ ಮತ್ತು ನೇಮಕಾತಿ ನಿಯಮಗಳಿಗೆ ಸುಧಾರಣೆ ತರುವ ಬಗ್ಗೆ ಸಲಹೆ ನೀಡುವುದು ಅಂತ ಹೇಳ್ತಾ ಇದ್ದಾರೆ. ನೋಡಿ, ಕೇಂದ್ರೀಯ ಏನು ವಿದ್ಯಾಲಯಗಳೇನಿದ್ದಾರೆ ನವೋದಯ, ಸೊ ವಿವಿಧ ರಾಜ್ಯಗಳ ಏನು ನವೋದಯ ಮತ್ತು ಕೇಂದ್ರೀಯ ವಿದ್ಯಾಲಯಗಳಿಂದ C&R ರೂಲ್ಸನ್ನು ಪಡೆದುಕೊಂಡು ಅದರಲ್ಲಿರುವ ಮಾಹಿತಿಯ ಪ್ರಕಾರ ನಮ್ಮ ಕರ್ನಾಟಕ ರಾಜ್ಯದ C&R rule ನಿಯಮಗಳಲ್ಲಿ ತಿದ್ದುಪಡಿ ಮಾಡುವ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ನೇಮಕಾತಿಗೆ ಆಯ್ಕೆಯಾಗುವ ಅಭ್ಯರ್ಥಿಗಳು ಅರ್ಹ ವಿದ್ಯಾರ್ಥಿಯೊಂದಿಗೆ ಪದವಿಯಲ್ಲಿ 50%ರಷ್ಟು, ಸ್ನಾತಕೋತ್ತರ ಪದವಿ 50%, B.Ed 50 ಕನಿಷ್ಠ ಶೇಕಡ ಅಂಕಗಳನ್ನು ಪಡೆಯಬೇಕೆಂಬ ಬಗ್ಗೆ ಪರಿಷ್ಕರಿಸುವ ಕುರಿತು. ನೋಡಿ, ಇಲ್ಲಿ ನಿಮ್ಮ ಡಿಗ್ರಿ ಪರ್ಸಂಟೇಜ್ 50% ಇರಬೇಕಾಗುತ್ತೆ, ನಿಮ್ಮ PG percentage ಕೂಡ 50% ಇರಬೇಕಾಗುತ್ತೆ, ಮತ್ತು ನಿಮ್ಮ B.Ed percent ಕೂಡ 50% ಕನಿಷ್ಠ ಮಿನಿಮಮ್ ಅಂತ ಹೇಳ್ತಾ ಇದ್ದಾರೆ. ಸೊ ಈ 4 ನಿಯಮಗಳು I think ಹೊಸ C&R rule HSTR teachers ರಿಕ್ರೂಟ್ಮೆಂಟ್ಗೆ ಬರಬಹುದು ಅನ್ನೋದ್ರ ಬಗ್ಗೆ ಭಾಳಷ್ಟು ಇನ್ಫಾರ್ಮೇಷನ್ ಕೂಡ ಬರ್ತಾ ಇದೆ. ಮೋಸ್ಟ್ ಪ್ರೊಬ್ಯಾಬ್ಲಿ PG compulsory ಮಾಡ್ತಾರೆ, 9th to 12th ತನಕ ಏಕರೂಪದ ಒಂದು ಹೆಸರನ್ನು ಕೊಡ್ತಾರೆ. ಅದಾದ ಮೇಲೆ ನವೋದಯ ಮತ್ತು ಕೇಂದ್ರೀಯ ವಿದ್ಯಾಲಯದ ಏನು C&R rule ಇದೆ, ಆ ಒಂದು C&R ರೂಲನ್ನು ನೀವು ಕೂಡ ಸರ್ಚ್ ಮಾಡಿ, ನಾನು ಕೂಡ ಸರ್ಚ್ ಮಾಡಿ ಅದರ ಬಗ್ಗೆ ಒಂದು ವಿಡಿಯೋ ಮಾಡಿ ತಿಳಿಸ್ತೀನಿ ನಿಮಗೆ. ಅದರ ಜೊತೆಗೆ ನಿಮಗೆ ಡಿಗ್ರಿ, PG, B.Ed ಈ ಮೂರು ಸೇರಿಸಿ ಮೋರ್ ದೆನ್ 50%, ಡಿಗ್ರಿ 50 ಇರಬೇಕು, PG 50 ಮತ್ತು B.Ed 50% ಇರಬೇಕಾಗುತ್ತೆ. I hope video ನಿಮಗೆ ತಿಳಿರ್ಬೋದು. ಏನಾದರೂ ಡೌಟ್ ಇದ್ದರೆ ಕಮೆಂಟ್ನಲ್ಲಿ ತಿಳಿಸಿ. ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವೀಕ್ಷಕರೇ. ಮುಂದೆ ಫ್ರೀ ಕೋಚಿಂಗ್ ಕ್ಲಾಸಸ್ಸನ್ನು ಅಪ್ಲೋಡ್ ಮಾಡಿ ನಿಮಗೆ ಶೇರ್ ಮಾಡಲಾಗುವುದು. Thank you friends. If possible ಈ ಇನ್ಫಾರ್ಮೇಷನ್ ಶೇರ್ ಮಾಡಿ ಆ್ಯಸ್ ಮಚ್ ಆಸ್ ಪಾಸಿಬಲ್ ನಿಮ್ಮ ಎಲ್ಲ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಯ ವಾಟ್ಸಪ್ ಗ್ರೂಪ್ಗೆ. Thank you.